mahashivratri ಯ ದಿನದಂದು ಮೈಸೂರು ಅರಮನೆ ಆವರಣದಲ್ಲಿರುವಂತಹ ತ್ರಿನೇಶ್ವರ ಸ್ವಾಮಿ ದೇಗುಲದಲ್ಲಿ ಮೂಲ ದೇವರಿಗೆ ಚಿನ್ನದ ಕೊಳಗವನ್ನು ಧಾರಣೆ ಮಾಡೋದು ಬಹಳ ಒಂದು ಮಹತ್ವದ ಒಂದು ವಿಚಾರ ಅಂತ ಹೇಳ್ಬೋದು. ಈ ಕುರಿತು ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ಒಂದು ಕಾರ್ಯದರ್ಶಿಯಾಗಿರುವಂತಹ ರೂಪಾ ಅವರಿದ್ದಾರೆ. ಈ ಕುರಿತು ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಈಗ ಇದು ಚಿನ್ನದ ಕೊಳಗದ ಇವತ್ತು ಜಿಲ್ಲಾಡಳಿತದ ವತಿಯಿಂದ ಅರ್ಚಕವೃಂದಕ್ಕೆ ಹಸ್ತಾಂತರ ಮಾಡಿದರೆ ಈ ಬಗ್ಗೆ ಏನು ಹೇಳ್ತೀರಾ ಅಂತ?
ಹೌದು, ಎಲ್ಲರಿಗೂ mahashivratri ಯ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ದಿನ ಮೈಸೂರಿನಲ್ಲಿ ಅತ್ಯಂತ ಪುರಾತನವಾದಂತಹ ದೇವಸ್ಥಾನ ಇದು ತ್ರಿನೇಶ್ವರ ದೇವಸ್ಥಾನ. ಇದು ಜಯಚಾಮರಾಜೇಂದ್ರ ಒಡೆಯರವರು ಕೊಡುಗೆ ನೀಡಿರುವಂತಹ 11 ಕೆಜಿಯ ಚಿನ್ನದ ಕೊಳಗವನ್ನು ಈ ದಿನ ಟ್ರೆಷರಿಯಿಂದ ಬಿಗಿ ಭದ್ರತೆಯಲ್ಲಿ ತಂದು ಅರ್ಚಕ ವೃಂದಕ್ಕೆ ಮುಂದಿನ ಪೂಜಾ ವಿಧಿವಿಧಾನಗಳಿಗೆ ಹಸ್ತಾಂತರಣ ಮಾಡಿದ್ದೇವೆ.
ಅದರ ವಿಶೇಷತೆ ಏನು ಮೇಡಮ್?
ಹೌದು, ಅದೇನೇ ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ಅತ್ಯಂತ ಮಹತ್ವ ಇರುವಂತಹ ಒಂದು ದೇವಸ್ಥಾನದಲ್ಲಿ ದಕ್ಷಿಣಾಭಿಮುಖವಾಗಿ ಸ್ಥಾಪಿತ ಆಗಿದೆ ತ್ರಿನೇಶ್ವರ ಸ್ವಾಮಿ. ಈ ಒಂದು ಕೊಳಗ ಏಕಕಾಲಕ್ಕೆ ಮಹದೇಶ್ವರ ಬೆಟ್ಟ ಮತ್ತು ಶ್ರೀಕಂಠೇಶ್ವರ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೂ ಕೂಡ ಒಟ್ಟಿಗೆ ಕೊಟ್ಟಿರೋಂತಹದ್ದು ಅನ್ನುವಂಥದ್ದು ಮಾಹಿತಿ ಇದೆ. ಇಲ್ಲಿ ಅತ್ಯಂತ ಪ್ರಸನ್ನ ಭಾವ ಇರುವಂತಹ ಕೊಳಗ, ಅತ್ಯಂತ ಒಂದು ಶಕ್ತಿ, ಅದು ಅರ್ಚಕರು ಹೇಳುವಾಗೆ ಅತ್ಯಂತ ಶಕ್ತಿಯುತವಾದಂತಹ ಒಂದು ಕೊಳಗ ಇದೆ ಇದು. ಮತ್ತು ಇದರ ಮುಖಭಾವ ದಿನ ಕಳೆದಂತೆ ನಾಳೆ ಪೂಜೆ ವಿಧಿವಿಧಾನಗಳು ನೆರವೇರ್ತಾ ಇದ್ದ ಹಾಗೆ ಮುಖದ ಭಾವ ಬದಲಾಗ್ತಾ ಹೋಗುತ್ತೆ ಅನ್ನುವಂಥದ್ದೇ ಈ ಕೊಳಗದ ಅತ್ಯಂತ ವಿಶಿಷ್ಟವಾದಂತಹ ಒಂದು ಅಂಶ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವರ್ಷ ಪೂರ್ತಿ ಎಲ್ಲಿರುತ್ತೆ? ವರ್ಷದಲ್ಲಿ ಒಂದೇ ದಿವಸ ಅಲ್ವಾ ಇದು ಧಾರಣೆ ಮಾಡೋದು?
ದೇವಸ್ಥಾನ ಈ 365 ದಿನಗಳು ಕೂಡ ಭಕ್ತಾದಿಗಳಿಗೆ ತೆರೆದಿರತ್ತೆ. ಪ್ರಮುಖವಾಗಿ ಶಿವರಾತ್ರಿ, mahashivratri ದಿನ ಟ್ರೆಷರಿನಲ್ಲಿ ನಾವು ಈ ಒಂದು ಕೊಳಗವನ್ನು ಇಟ್ಟಿರ್ತೇವೆ. ಬಿಗಿ ಭದ್ರತೆಯಿಂದ mahashivratri ಹಿಂದಿನ ದಿನ ತಂದು ಅರ್ಚಕರಿಗೆ ಕೊಡ್ತೇವೆ. ಅದಾದ ನಂತರ ಶಿವರಾತ್ರಿಯ ದಿನದ ನಂತರದ ದಿನದಲ್ಲಿ ತೆಗೆದುಕೊಂಡು ಹೋಗಿ ಮತ್ತೆ ಟ್ರೆಷರಿನಲ್ಲೇ ಇಡ್ತೇವೆ. ವರ್ಷಕ್ಕೆ ಒಂದೇ ಸಲ ಮಾತ್ರ ನಾವು ಇದನ್ನು ತರುವಂಥದ್ದು.
ಇದು ದರ್ಶನಕ್ಕೆ ಎಷ್ಟರಿಂದ ಅವಕಾಶ ಮೇಡಮ್?
6 ಗಂಟೆಯಿಂದ ನಿರಂತರವಾಗಿ ದರ್ಶನಕ್ಕೆ ಅವಕಾಶ ಮಾಡಲಾಗಿದೆ.
4 ಗಂಟೆಗೆ ಮೊದಲನೇ ಯಾಮ.
ಹಾಂ, ಅರ್ಚಕರು ಹೇಳ್ತಾರೆ, ಅದರದ ಒಂದು ಮಾಹಿತಿಯನ್ನು ಅರ್ಚಕರು ಕೊಡ್ತಾರೆ.
Thank you madam. ಇದಿಷ್ಟು ಚಾಮುಂಡೇಶ್ವರಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿರುವಂತಹ ರೂಪಾ ಅವರ ಮಾತು. ಕ್ಯಾಮರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.